ನಮಸ್ಕಾರ ಎಲ್ಲರಿಗೂ. ನಾನು ಆಯ್ಕೆ ಮಾಡಿಕೊಂಡಿರೋ ಕವನ ಇದ್ದಿಯೋ ತಮ್ಮ ಇದ್ದಿ, ಅಂಬಿಕಾತನಯದತ್ತರ ಸಮಗ್ರ ಕಾವ್ಯ ನಮನ, ಅಂದರೆ ಸಂಪುಟ 1ರಿಂದ ನಾನಿಲ್ಲಿ ಇದನ್ನು ಆಯ್ಕೆ ಮಾಡಿಕೊಳ್ತಾ ಇದ್ದೀನಿ. ಇದರ ಶೀರ್ಷಿಕೆ ಇದ್ದಿಯೋ ತಮ್ಮ ಇದ್ದಿ. ಇಲ್ಲಿ 4 ನುಡಿಗಳಿದ್ದಾವೆ. ಇದ್ದಿಯೋ ತಮ್ಮ ಇದ್ದಿ, ಹುಟ್ಟಿನ ಮುಂಚೆನೂ ಇದ್ದಿ, ಹುಟ್ಟಿದ ಮ್ಯಾಲಂತೂ ಇದ್ದಿ. ಇದ್ದಿಯೋ ತಮ್ಮ ಇದ್ದಿ, ಹುಟ್ಟಿನ ಮುಂಚೆನೂ ಇದ್ದಿ, ಹುಟ್ಟಿದ ಮ್ಯಾಲಂತೂ ಇದ್ದಿ, ಎಲ್ಲೇ ಹೋದರೂ ಅಲ್ಲೇ ಇದ್ದಿ, ಸುಮ್ಮನೆ ಮಾಡಬೇಡ ನಿದ್ದಿ, ತೂಕಡಿಸಿ ಎಲ್ಲರ ಬಿದ್ದಿ. ಇದ್ದಿಲೊಳಗೂ ನೀ ಇದ್ದಿ, ಸದ್ದಿಲ್ಲದಲ್ಲಿಯೂ ಇದ್ದಿ, ಕತ್ತಲಿಯೊಳಗೂ ಇದ್ದಿ. ಇಲ್ಲ ನೀನು ಅಂತ ವಿಧಿ ಬಂದು ಕಾಡಿದ್ರೆ ವಿಧಿಗೂ ಕಲಿಸು ಬುದ್ಧಿ. ಇದ್ದಿ ಅಂಬೋದಲ್ಲ ಸುದ್ದಿ, ಇದ್ದಿ ಅಂಬೋದಲ್ಲ ಸುದ್ದಿ, ಇದ್ದಿ ಅಂಬೋದಲ್ಲ ಸಿದ್ಧಿ, ನೆರೆದವರನ್ನ ನಂಬಿಸಿ ಗೆದ್ದಿ. ಉಂಡು ನೈವೇದ್ಯದ ಮುದ್ದಿ, ಉಂಡು ನೈವೇದ್ಯದ ಮುದ್ದಿ, ಬ್ರಹ್ಮ ಚೈತನ್ಯರ ಶುದ್ಧಿ, ಹಂಚಾಡು ಶ್ರೀರಾಮ ವೃದ್ಧಿ. ಉಂಡು ನೈವೇದ್ಯದ ಮುದ್ದಿ, ಬ್ರಹ್ಮ ಚೈತನ್ಯರ ಶುದ್ಧಿ, ಹಂಚಾಡು ಶ್ರೀರಾಮರ ಬುದ್ಧಿ. ಇದ್ದಿಯೋ ತಮ್ಮ ಇದ್ದಿ, ಹುಟ್ಟಿನ ಮುಂಚೆನೂ ಇದ್ದಿ, ಹುಟ್ಟಿದ ಮ್ಯಾಲಂತೂ ಇದ್ದಿ, ಎಲ್ಲೇ ಹೋದರೂ ಅಲ್ಲೇ ಇದ್ದಿ, ಸುಮ್ಮನ ಮಾಡಬೇಡ ನಿದ್ದಿ, ತೂಕಡಿಕಿ ಎಲ್ಲರ ಬಿದ್ದಿ, ಇದ್ದಿಯೋ ತಮ್ಮ ಇದ್ದಿ. ಇದು ಒಂದು ವಿಶೇಷ ರೀತಿಯ ಕವನ. ಭಾಷೆ ದೃಷ್ಟಿಯಿಂದ ಬಹಳ ಜನಪದೀಯವಾದ ರೀತಿಯ ಪದಗಳು ಮತ್ತು ಶೈಲಿ ಕೂಡ ಇಲ್ಲಿದೆ. ಲಯ ಕೂಡ ನಮ್ಮನ್ನ ಹಿಡಿಯುವ ರೀತಿಯಲ್ಲಿ ಇರುತ್ತೆ. ಆದ್ರೆ ಇಲ್ಲಿ ನನಗಿದು ಯಾಕೆ ಇಷ್ಟ ಆಯಿತು ಅಂತಂದ್ರೆ, ಇದು ಒಂದು ರೀತಿ ಅಸ್ತಿತ್ವದ ಪ್ರಶ್ನೆಯನ್ನ ಹೇಳುತ್ತೆ. ಇಲ್ಲಿ ಬಹಳಷ್ಟು ಈ ಭಾರತೀಯ ಚಿಂತನೆ, ಪೌರಾತ್ಯ ಚಿಂತನೆಯಲ್ಲಿ ದೊಡ್ಡ ಪ್ರಶ್ನೆ ಏನು ಅಂತಂದ್ರೆ, ನಾನು ಯಾರು ಅಂತ ಅನ್ನೋದು. ಈ ನಾನು ಯಾರು ಅಂತ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕುವ ದೊಡ್ಡ ಪ್ರಯತ್ನವನ್ನ ಮಾಡಿದ ಒಂದು ಸಂಸ್ಕೃತಿಗಳಲ್ಲಿ ಭಾರತೀಯ ಸಂಸ್ಕೃತಿ ಒಂದು. ಪೌರಾತ್ಯದಲ್ಲಿ ಇದನ್ನು ಹೆಚ್ಚು ನಾವು ಕಾಣ್ತೀವಿ ಅಂತ ಹೇಳ್ತಾರೆ ತಿಳಿದವರು. ನಾನು ಎಲ್ಲಿದ್ದೆ, ಯಾವಾಗಿದ್ದೆ, ಅಂತಂದ್ರೆ ಇಲ್ಲಿ ಈ ಚಿಂತನೆಯಲ್ಲಿ ದೇಹವನ್ನು ಮೀರಿದ, ದೇಹಕ್ಕೆ ಒಂದು ಅಸ್ತಿತ್ವ ಇದೆ, ಒಂದು ಕಾಲ ಇದೆ, ಇಷ್ಟನೇ ಇಸ್ವಿನಲ್ಲಿ ಇಷ್ಟನೇ ದಿನಾಂಕ ಇಷ್ಟನೇ ಹೊತ್ತಿಗೆ ಹುಟ್ಟಿದ್ವಿ, ಇಷ್ಟೇ ಹೊತ್ತು ಸತ್ವಿ ಅಂತ ಅನ್ನೋದು ಚರಿತ್ರೆ ಹೇಳ್ತದೆ. ಆದ್ರೆ ಒಬ್ಬ ಮನುಷ್ಯ ಅಥವಾ ಚೈತನ್ಯ, ಮನುಷ್ಯ ಇರಲಿ ಯಾವುದೇ ಚೈತನ್ಯಕ್ಕೆ ಈ ಕಾಲದ ಅಳತೆ ಅಂತ ನಾವೇನು ಹೇಳ್ತೀವಿ, ಆ ಅಳತೆಯನ್ನು ಮೀರಿದವನು ಈ ಚೈತನ್ಯ ಇದ್ದಾನೆ ಅಂತ. ಎಲ್ಲರಲ್ಲಿರುವ ಎಲ್ಲದರಲ್ಲಿರುವ ಚೈತನ್ಯವನ್ನ ನಾವು ಕಾಲದ ಮಿತಿಯೊಳಗೆ ಅಳೆಯೋಕೆ ಆಗೋದಿಲ್ಲ. ಅದು ಯಾವಾಗಿತ್ತು? ಯಾವಾಗಲೂ ಇತ್ತು ಅಂತ. ಅಂದ್ರೆ ನಾನು ಅಂತನ್ನುವ ಆ ಒಂದು ಪ್ರಜ್ಞೆ ಈಗ ಅಷ್ಟೇ ಅಲ್ಲ ಇರೋದು, ಯಾವಾಗಲೂ ಇರುವಂತಹದ್ದು. ಅಂದ್ರೆ ಇದು ಒಂದು ರೀತಿ ಅನಂತ ಅಂತ ಅನ್ನೋದು ಅಂತ ನಾವೇನ್ ಹೇಳ್ತೀವಿ, ಆ ಅನಂತ ಅನ್ನೋದು ಬರೀ ಪರಿಕಲ್ಪನೆ ಅಲ್ಲ, ದೂರದಲ್ಲಿ ಎಲ್ಲೋ ಇರುವ ಒಂದು ಪರಿಕಲ್ಪನೆ ಅಲ್ಲ, ನಾವೇ ಅದು. ಆದ್ರೆ ಅದನ್ನ ಕಾಣುವ ಒಂದು, ಅದೇ ಬೇರೆ ಕವನದಲ್ಲ ನೋಡ್ತೀವಿ, ಕಾಣುವ ಒಂದು ಕಣ್ಬೇಕು. ಇಲ್ಲದೆ ಹೋದ್ರೆ ನಾವು ಇಷ್ಟೊಂದು ಅಗಾಧ ಶಕ್ತಿಯನ್ನ ಒಳಗೊಂಡಿರುವ, ಚೈತನ್ಯವನ್ನ ಒಳಗೊಂಡಿರುವ ನಮಗೂ ಕೂಡ ಮರೆವು ಬರ್ಬೋದು. ಅದಕ್ಕೆ ಹೇಳ್ತಾರೆ, ಸುಮ್ಮನ ಮಾಡಬೇಡ ನಿದ್ದಿ, ನಿದ್ದೆ ಮಾಡಿದ್ರೆ ಎಚ್ಚರ ತಪ್ಪಿದ್ರೆ ಎಚ್ಚರಗೊಳ್ಳರಿ ಅಂತ ವಿವೇಕಾನಂದರು ಕೂಡ ಹೇಳ್ತಾರೆ, ಎಲ್ಲರೂ ಅದನ್ನ ಹೇಳ್ತಾರೆ. ಸುಮ್ಮನೆ ಮಾಡಬೇಡ ನಿದ್ದಿ, ತೂಕಡಿಸಿ ಎಲ್ಲರ ಬಿದ್ದಿ, ಇದು ಬೀಳುವ ಜವಾಬ್ದಾರಿ ನಮ್ಮದು, ಆದ್ರಿಂದ ಏಳುವ ಜವಾಬ್ದಾರಿನೂ ನಮ್ಮದೇ ಅಂತ ಹೇಳ್ತಾರೆ. ಈ ಒಂದು ಆಮೇಲೆ ಇನ್ನು ಇಲ್ಲಿ ವಿಧಿ ಅಂತ ಅನ್ನೋದು ಬರುತ್ತೆ ಮುಂದಿನ ಸಾಲಲ್ಲಿ. ನೀನ್ ಎಲ್ಲಾ ಕಡೆಗೂ ಇದ್ದಿ, ಯಾವಾಗ್ಲೂ ಇದ್ದಿ, ಕತ್ತಲೊಳಗೂ ಇದ್ದಿ, ಎಲ್ಲಾ ಕಡೆನೂ ಇದ್ದೀನಿ, ಇದ್ದೀಯಾ, ಇರ್ಲಿಲ್ಲ ನೀನು, ಇಲ್ಲ ನೀನು ಅಂತ ಏನಾದ್ರೂ ವಿಧಿ ಬಂದು ಕಾಡಿದರೆ ಏನು ಇದಕ್ಕೆ ಉತ್ತರ? ಅಯ್ಯೋ ಏನಿದೆ ಬಿಡು, ಇರ್ಲಿ, ನಾವೇನು ಅಲ್ಲ ಅಂತ ಅನ್ನೋದಕ್ಕೆ ನಿನಗೆ ಅನಿಸಿದ್ರೆ, ವಿಧಿ ಬಂದು ಹೇಳಿದ್ರೆ, ವಿಧಿಗೂ ಕಲಿಸು ಈ ಬುದ್ಧಿ ಅಂತ ಹೇಳ್ತದೆ. ಅಂದ್ರೆ ವಿಧಿಯನ್ನ, ಮತ್ತೆ ವಿಧಿ ಅನ್ನೋದು ಮಿತಿ ಅಂತ, ಮಿತಿಯನ್ನ ದಾಟಿಕೊಂಡು ಇರುವ ನಿನ್ನ ಎಚ್ಚರದಲ್ಲಿ ನೀನು ಇರಬೇಕು ಅಂತ ಅನ್ನುವ ಒಂದು ಬಹಳ ಬಹಳ ಇದನ್ನು ಆಧ್ಯಾತ್ಮ ಅಂತ ಹೇಳ್ಬೋದು, ಅಥವಾ ಜೀವನ ಸತ್ಯ ಅಂತ ಬೇಕಾದ್ರೂ ನಾವು ಹೇಳ್ಬೋದು. ಈ ಸತ್ಯವನ್ನ ಈ ನಾಲ್ಕು ನುಡಿಗಳಲ್ಲಿ ಬಹಳ ಚಂದಾಗಿ ಹೇಳಿದ್ದಾರೆ. ಆ ಚಂದನೂ ಕೂಡ ನನಗೆ ಬಹಳ ಇಷ್ಟ ಆಯಿತು. ಆದ್ರಿಂದ ಇದನ್ನ ನಾನು ಆಯ್ಕೆ ಮಾಡಿಕೊಂಡೆ, ತಮ್ಮೆದುರಿಗೆ ವಾಚನ ಮಾಡಿದೆ. ಈಗ ತಮ್ಮಲ್ಲಿ ಯಾರಾದರೂ ಸ್ಪಂದಿಸಬಹುದು.
ಧನ್ಯವಾದಗಳು ಸರ್. ಶೀರ್ಷಿಕೆ ಹೇಳ್ದಂಗೆ ಇದ್ದಿಯೋ ತಮ್ಮ ಇದ್ದಿ ಅನ್ನೋ ಶೀರ್ಷಿಕೆಯಲ್ಲಿನೇ ನಮ್ಮನ್ನ ಎಚ್ಚರಗೊಳಿಸೋ ಒಂದು ಪದಗಳಿದಾವೆ ಅಂತ ನನಗನ್ನಿಸ್ತು. ಕವನ ತುಂಬಾ ಚೆನ್ನಾಗಿತ್ತು. ನೀವು ಚೆನ್ನಾಗಿ ವಾಚನ ಮಾಡಿದ್ರಿ.
ಧನ್ಯವಾದಗಳು.
ಮನುಷ್ಯನಿಗೆ ಯಾವಾಗ್ಲೂ ಎಚ್ಚರದ ಸ್ಥಿತಿಯಲ್ಲಿ ಇರುವಂತ ಬುದ್ಧಿವಾದ ಹೇಳಿದಂಗೆ ಇದು ಭಾಸ ಆಯ್ತು ನಮ್ಗೆ.
ಸರಿ.
ಕವನನು ಚೆನ್ನಾಗಿತ್ತು, ಮತ್ತೆ ಓದಿದ್ದುವೇ ಅಷ್ಟೇ ಪರಿಣಾಮಕಾರಿಯಾಗಿ ಬಂತು. ಇದರಲ್ಲಿ ಒಂದೆರಡು ಬಹಳ ಇಂಟ್ರೆಸ್ಟಿಂಗ್ ವಿಷಯ ನನಗನ್ಸಿತ್ತೇನೆಂದ್ರೆ, ಪ್ರಶ್ನೆಗಳು ಎತ್ತಿದೆ ಸರಿ, ಪ್ರಶ್ನೆಗಳು ಉತ್ತರ ಸಿಗ್ತೇನೋ ಅಂತ ನಮ್ಗೆ ಅನ್ಸುತ್ತೆ. ಆಕ್ಚುಲಿ ಇನ್ನೊಂದು ಪ್ರಶ್ನೆಗೆ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದೆ. ಆ ರೀತಿ ಬಹಳ ಆಸಕ್ತಿ ಹುಟ್ಟಿಸುವಂತ, ಆದ್ರೆ ಪ್ರಶ್ನೆಗೆ ಉತ್ತರ ಕೊಡೋ ಜವಾಬ್ದಾರಿನ ಲೇಖಕರು ಅಥವಾ ಕವಿ ತಗೋತಾ ಇಲ್ಲ. ನಮ್ಮನ್ನ ಚಿಂತನೆಗೆ ಹಚ್ಚುವಂತ ಒಂದು ಕೃತಿ ಅದು ನಡೀತಾ ಇದೆ ಹೊರತು ಅದು ಇವಾಗ ಬೇರೆ ಕಡೆ ನೀವು ಅಥವಾ ಯಾರು ಹೇಳಿದ್ರು ಗೊತ್ತಿಲ್ಲ, ಈ ಜಡತ್ವ ಆವರಿಸುತ್ತೆ ಅಂತಿದೆಯಲ್ಲ, ಸುಮ್ಮನೆ ಮಾಡಬೇಡ ನಿದ್ದಿ, ಇದು ನಮಗೂ ನಮ್ಮ ಬದುಕಿನಲ್ಲೂ ಅನೇಕ ಸಾರಿ ಇದು ಕಾಣಿಸ್ಕೊಳ್ಳುತ್ತೆ. ಇಂಥ ಕವನಗಳನ್ನ ನಾವು ಓದ್ತಾ ಇದ್ದು, ಪರ್ಟಿಕ್ಯುಲರ್ಲಿ ಇದೇ ಕವನ ಅಥವಾ ಇಷ್ಟು ಒಂದ್ಸಲ ಓದು ಅಂತಲ್ಲ, ಸಾಮಾನ್ಯವಾಗಿ ಈ ಓದ್ನಲ್ಲಿ ಮುಳುಗಿದಾಗ ಇಂಥ ಕೆಲವು ನಮ್ಮ ಬದುಕಿನ ಘಟನೆಗಳಿಗೆ ಉತ್ತರ ಅಲ್ಲಿ ಸಿಕ್ಬಿಡುತ್ತೆ ಅನ್ಸುತ್ತೆ. ಹಾಗಾಗಿ ಇಂಥ ಒಂದು ಕವಿತೆಗಳ ಮಹತ್ವ ಇರೋದು ಬರೀ ಪದಗಳು ಏನಿದೆ, ಅದರ ವಾಕ್ಯದ ಅರ್ಥ ಏನಿದೆ ಅಷ್ಟು ಮಾತ್ರ ಅಲ್ಲ, ಇದನ್ನ ಮೀರುವಂಥದ್ದು ಏನೋ ಒಂದಿದೆ. ಅದರಿಂದಲೇ ಕವಿತೆ ಮತ್ತೆ ಕಾವ್ಯ ನಮಗೆ ಅಷ್ಟು ಏನೋ ಆಸಕ್ತಿ ಹುಟ್ಟಿಸುವಂಥದ್ದು, ಅಷ್ಟು ಉಪಯುಕ್ತ ಅಂತ ಅನ್ಸೋದು. ಆದ್ರೆ ನಾನು ಮೊದಲಿನ ಪ್ರಸ್ತಾವನೆಯಲ್ಲಿ ಹೇಳ್ದಂಗೆ ಆ ಒಂದು ಚಿಂತನಾ ಒಂದು ಕ್ರಮದಿಂದ ಹೆಚ್ಚು ಗದ್ಯದ ಕಡೆಗೆ ಹೆಚ್ಚಿನ ಕವಿಗಳು ಮತ್ತೆ ಕಾವ್ಯ ರಸಿಕರು, ಕಾವ್ಯಾಸಕ್ತರು ಆ ಕಡೆ ವಾಲ್ತಾ ಇದ್ದಾರೆ ಅನ್ನೋದು ಒಂದು ಸಣ್ಣ ಆಲೋಚನೆ ಇದೆ, ಒಂದು ಚಿಂತನೆ ಮತ್ತು ಏನ್ ಹೇಳ್ಬೋದು ಆತಂಕ ಇದೆ. ಇಂಥ ಚರ್ಚೆಗಳಿಂದ ನಮಗೆ ಅವಾಗವಾಗ ಕನ್ನಡಿಯಲ್ಲಿ ನೋಡ್ಕೊಂಡಾಗ ಅನ್ಸುತ್ತೆ ಇದು ತುಂಬಾ ಉಪಯುಕ್ತವಾದ ರೀತಿ. ಮತ್ತೆ ಭಾಷೆ ನಾವು ಪ್ರತಿಯೊಂದು ನೋಡ್ತಾ ಇದ್ದೇವೆ ಅವಾಗಿಂದ, ಎಲ್ಲಾ ಬೇಂದ್ರೆ ಕವನಗಳು ಕೂಡ ಅತ್ಯಂತ ವಿಶೇಷವಾಗಿ ತುಂಬಾ ಸರಳ, ಕೆಲವೊಮ್ಮೆ ಸರಳ ಅಲ್ಲದ ಪದಗಳು, ಆದ್ರೆ ಬಹಳ ವಿಶೇಷವಾಗಿ ಅದನ್ನ ಬಳಕೆ ಮಾಡುವಂಥದ್ದು, ಅದ್ರ ಮೂಲಕ ಕಟ್ಕೊಡುವಂತ ಬೇರೆದೇ ಒಂದು ಲೋಕ ಬೇಂದ್ರೆ ಅವ್ರಿಗೆ ಮಾತ್ರ ಸಾಧ್ಯನೇನೋ.
ಓಕೆ, ಬಹಳ ಬಹಳ ನೀವು ಹೇಳಿದ್ದಕ್ಕೆ ಈಗ ಇಲ್ಲಿ ಬೇಂದ್ರೆ ಅವರ ಒಂದ್ 4 ಸಾಲಿದಾವೆ, ಓದ್ಬಿಡ್ತೀನಿ, ಬೇರೆ ಪದ್ಯದಿಂದ, ಜಾಸ್ತಿ ಏನು ಓದಲ್ಲ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಇರುವ ಗುರುವನೇ ಹೃದಯದಿ ಸಾಕು. ನೋಡಿ, ಎಲ್ಲೋ ಬೇರೆ ಹೊರಗಿನ ಗುರು ಅಲ್ಲ, ಇರುವ ಗುರುವನೇ, ಬಹುಶಃ ಒಳಗೆ ಇರುವ ಗುರುವನೇ ಅಂತ ನಾವು ತಗೊಳ್ಬೋದು. ಇರುವ ಗುರುವನೇ ಹೃದಯದಿ ಸಾಕು, ಸಾಯುವಾಗಲೂ ಎಚ್ಚರ ಬೇಕು, ವಿವೇಕ ಮಾಡಿ ತ್ಯಾಜ್ಯವ ನೂಕು, ವ್ಯಾಜ್ಯ ಬಳಸದೆ ಬಾಳುವೆ ಜೀಕು. ನೋಡಿ ಎಷ್ಟು ಚೆನ್ನಾಗಿದೆ ಗಣನಾಥ್ ಹೇಳ್ತಾ ಇದ್ದ ಆಶಯ. ವ್ಯಾಜ್ಯ ಬೆಳೆಸದೆ ಬಾಳುವೆ ಜೀಕು, ಸಾಕೋ ಸಾಕು, ಬೇಕೋ ಬೇಕು, ಇರುವ ಗುರುವನೇ ಹೃದಯದಿ ಸಾಕು. ಇದು ಬಹುಶಃ ನಮಗೆ ಈ ಗುಹೇಶ್ವರ, ಹೃದಯೇಶ್ವರ ಹಿಂಗೆಲ್ಲ ಒಳಗೆ ಇರುವ ಗುರು ಅರಿವು, ಆಮೇಲೆ ಸಾಯುವಾಗಲೂ ಇರಬೇಕಾದ ಎಚ್ಚರ, ಈ ಎಲ್ಲ ಪದಗಳನ್ನ ಕೇಳಿದ್ರೆ ಒಂದು ರೀತಿಯಲ್ಲಿ ನಮಗೆ ನಮ್ಮ ವ್ಯಕ್ತಿತ್ವದ ಕೊನೆ ಪಕ್ಷ ಮನಸ್ಸಿನ ವಿಸ್ತಾರ ಆಗುತ್ತೆ ಅಂತ ನನಗನ್ಸುತ್ತೆ. ಅದಕ್ಕೆ ಈ 4 ಸಾಲುಗಳನ್ನು ಬೇರೆ ಕವನ, ಇದು ಸಾಕು ಸಾಕು ಅನ್ನೋ ಕವನದಿಂದ ಓದಿದೆ. ಮತ್ತೆ ಬೇರೆ ಯಾರಾದರೂ ಮಾತಾಡ್ತಿದ್ರೆ ಮಾತಾಡ್ಬೋದು, ಇಲ್ಲ ಮುಂದೆ ಹೋಗೋಣ.
ಸರ್, ಅವರ ಮಾತಿಗೆ ಪೂರಕವಾಗಿ ನಾನು ಹೇಳಬಲ್ಲೆ. ಖುಷಿ ಆಯ್ತು ಸರ್, ತಮ್ಮ ವಾಚನದ ರೀತಿ ನಂಗೆ ತುಂಬಾ ಇಷ್ಟ ಆಯ್ತು. ಆಮೇಲೆ ಈ ಒಂದು ಕವನದಲ್ಲಿ ದರಾ ಬೇಂದ್ರೆಯವರ ಒಂದು ಆಂತರ್ಯದಲ್ಲಿ ಏನ್ ನಡೀತಾ ಇತ್ತು ಅದನ್ನ ನಾವು ಹೇಗ್ ಯೋಚನೆ ಮಾಡ್ಬೋದು ಅಂದ್ರೆ, ಅವರು ಎಲ್ಲೋ ಒಂದ್ ಕಡೆ ಹೇಳಿದ್ದು, ಕನ್ನಡಿಗರು ಏನ್ ಮಾಡಿದ್ರುನು ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಚಾವುಂಡರಾಯನ್ನ ಕೆತ್ತನೆ ಮಾಡಿದ್ರು, ಬೇಲೂರು ಬಿಡು, ಇಲ್ಲ ಇಂಥ ದೇವಾಲಯಗಳನ್ನ ನೋಡಿದಾಗ ಅವರ ಒಂದು ಸಾಧನೆ ಹೇಗಿದೆ ಅಂತ. ಈಗ ಕನ್ನಡಿಗರು ದೊಡ್ಡ ಮಟ್ಟದಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ, ಅವ್ರನ್ನ ಎಬ್ಬಿಸ್ಬೇಕಿದೆ ಅನ್ನೋ ಮಾತನ್ನ ನೆನಪಿಸ್ಕೋಬೇಕಾಗತ್ತೆ. ಅಂದ್ರೆ ಇಲ್ಲಿ ಪ್ರಜ್ಞಾಹೀನ ಸ್ಥಿತಿಯನ್ನ ನಾವು ಎಬ್ಬಿಸ್ಬೇಕು ಅಂತ ಇಲ್ಲಿ ಸತ್ತಂತಿಹರನ್ನು ಬಡಿದೆಚ್ಚರಿಸುವಂತ ಕುವೆಂಪು ಅವ್ರು ಏನ್ ಹೇಳಿದ್ರು ಆ ಮಾತಿಗೆ ಇಂಬು ಕೊಡುತ್ತೆ ಈ ಕವನ ಅಂತ ಅನ್ಸುತ್ತೆ ಸರ್.
ನಿಜ, ನಿಜ. ಹೌದು, ಹೌದು.
ತುಂಬಾ ಚೆನ್ನಾಗಿ ವಾಚನ ಮಾಡಿದ್ರಿ. ಹಾಗೆ ನೀವು ಕೊಟ್ಟಂತಹ ಒಂದು ವಿವರಣೆ ಕೂಡ ತುಂಬಾ ಇಷ್ಟ ಆಯ್ತು. ಧನ್ಯವಾದಗಳು ಸರ್.
ಧನ್ಯವಾದಗಳು. ನಮಸ್ಕಾರ.